ಅವರು ರಾಜೀನಾಮೆ ಕೊಡ್ಲಿ. ರಾಜೀನಾಮೆ ಕೊಡಲ್ಲ ಅಂದ್ರೆ ಈ ಬಳೆ ಹಾಕೊಂಡ್ಲಿ. ಸರ್, ಈ ಊರಲ್ಲಿ ನಾವು ಈ ಶಾಸಕರು ಬಂದ್ಮೇಲೆ ತುಂಬಾ ಒಳ್ಳೆ ಗಂಡ್ಸ್ ಬಂದವ್ರೆ, ಸುಧಾಕರ್ ಮೇಲೆ ಚಾಲೆಂಜ್ ಮಾಡ್ತಾವ್ರೆ. ಒಂದ್ ಓಟ್ ತಗೊಂಡ್ರೆ ಪಾರ್ಲಿಮೆಂಟ್ ಹತ್ತಲ್ಲ ಅಂತೆಲ್ಲ ಚಾಲೆಂಜ್ ಮಾಡಿದ್ರು ಅವರು. ಆ ಚಾಲೆಂಜ್ ಪ್ರಕಾರನೇ ಇವತ್ತೆಲ್ಲ ಸುಧಾಕರ್ ಅವರು ಒಂದು ಓಟ್ ಅಲ್ಲ ಇಪ್ಪತ್ತೆರಡು ಸಾವಿರ ಓಟ್ ತಗೊಂಡು ತಾಲೂಕಲ್ಲಿ ಗೆದ್ದವ್ರು ಅವರು, ಪಾರ್ಲಿಮೆಂಟ್ಗೂ ಎಂಟ್ರಿ ಆಗೋರೆ. ಅವ್ರನ್ನ ಯಾರು ನಾವು ಚಾಲೆಂಜ್ ಮಾಡ್ರಿ, ಸವಾಲ್ ಹಾಕ್ರಿ, ಒಂದ್ ಓಟು ಅಂತ ಯಾರು ಹೇಳಿಲ್ಲ. ಬಿಜೆಪಿ ಅವರಾಗ್ಲಿ ಶಾಸಕರಾಗ್ಲಿ ಯಾರು ಹೇಳಿಲ್ಲ. ಅವರಷ್ಟವರೇ ಹೇಳೋರೆ, ರಾಜೀನಾಮೆ ಕೊಡ್ತೀನಿ ಅಂತ ಎಲ್ಲ ಹೇಳೋರೆ. ಅದೇ ಮಾತು ಪ್ರಕಾರ ಅವರು ಈ ಚಿಕ್ಕಬಳ್ಳಾಪುರದಲ್ಲಿ ಖಡಕ್ ರಾಜಕಾರಣಿ ಎಮ್ ಎಲ್ ಎ ಅನ್ಸ್ಕೊಡೋರೆ. ಅದೇ ಪ್ರಕಾರ ಏನಾದ್ರು ಅವರು ರಾಜೀನಾಮೆ ಕೊಟ್ಟು ಎಲೆಕ್ಷನ್ ಫೇಸ್ ಮಾಡಿದ್ರೆ ನಾವೆಲ್ಲ ಅವ್ರ ಬೆಂಬಲವಾಗಿ ನಿಂತ್ಕೊಂತೀವಿ. ಅದೇ ಪ್ರಕಾರ ಅವ್ರೇನಾದ್ರು ರಾಜೀನಾಮೆ ಕೊಡದಿರಾ ಉಲ್ಟಾ ಹೊಡೆದು ನೀವು ಸವಾಲ್ ಸ್ವೀಕರಿಸಲಿಲ್ಲ, ನಾನು ಮಾಡಲಿಲ್ಲ ಈ ತರ ಹೇಳ್ಕೊಂಡು ನಾನು ಹೇಳಿಲ್ಲ ಅಂತ ಹೇಳಿದ್ರೆ ನೋಡಿ, ಈ ಬಳೆಗಳೆಲ್ಲ ಕೊಡ್ತೀವಿ, ಇದನ್ನ ಹಾಕೊಂಡ್ಬಿಟ್ಟು ಶಾಸಕರು ಇದನ್ನ ಹಾಕೊಂಡು ಶಾಸಕರು ಈ ಬಳೆಗಳನ್ನ ಹಾಕೊಂಡು ನಾನು ಸವಾಲೇ ಹಾಕಿಲ್ಲ, ನಾನು ಉಲ್ಟಾ ಮಾತು ಹೊಡೆಯಲ್ಲ, ನಾವು ಸವಾಲೇ ಸ್ವೀಕರಿಸಿಲ್ಲ ಅಂತ ಹೇಳಿದ್ರೆ ಕೆ ಪಿ ಸಿ ಸಿ ಆಫೀಸಲ್ಲಿ ಅವ್ರಿಗೆ ಕಾಂಗ್ರೆಸ್ ಮೇಲೆ ಅವ್ರಿಗೆ ಅಪಾರವಾದ ಗೌರವ ಇದ್ರೆ, ಅವರ ಕಚೇರಿ ಮೇಲೆ ಅಪಾರ ಗೌರವ ಇದ್ರೆ, ಅದೇ ಕೆ ಪಿ ಸಿ ಸಿ ಆಫೀಸಲ್ಲಿ ಅವ್ರು ಹೇಳೋರೆ, ಝೂಮ್ ಹಾಕಿ ನೋಡ್ರಿ ನಾನು ಏನು ಹೇಳ್ತೀನಿ, ಒಂದು ಓಟ್ ತಗೊಂಡ್ರೆ ಆ ಥರ ಎಲ್ಲ ಹೇಳೋರೆ. ಅವ್ರಿಗೆ ಆ ಕಚೇರಿ ಮೇಲೆ ಏನಾದ್ರೂ ಗೌರವ ಇದ್ರೆ ಅವರು ರಾಜೀನಾಮೆ ಕೊಡ್ಲಿ. ರಾಜೀನಾಮೆ ಕೊಡಲ್ಲ ಅಂದ್ರೆ ಈ ಬಳೆ ಹಾಕೊಂಡ್ಲಿ. ನಾವು ಅವ್ರ ಬಗ್ಗೆ ಮಾತಾಡೋದೇ ಇಲ್ಲ. ನಮ್ಮ ಬಿಜೆಪಿ ಕಾರ್ಯಕರ್ತರು ಇನ್ನೊಂದ್ಸಲ ನಾವು ನೀವು ರಾಜೀನಾಮೆ ಕೊಡ್ರಿ ಅಂತ ನಾವೆಲ್ಲೂ ಮಾತಾಡಲ್ಲ. ಇದನ್ನ ಈ ಸವಾಲ್ನ ಅವ್ರು ಸ್ವೀಕರಿಸ್ತಾರಿಲ್ಲ ಕೇಳಿ ನೋಡಿ ಅವ್ರನ್ನ.
ಅಂದ್ರೆ ನಿಮ್ ಪ್ರಕಾರ ಅವ್ರು ಬಳೆ ಹಾಕೊಂಡ್ರೆ ನಾವು ಮತ್ತೆ ರಾಜೀನಾಮದ ಪ್ರಶ್ನೆ ಮಾತಾಡಲ್ಲ ಅಂತ.
ಪ್ರಶ್ನೆನೇ ಮಾಡಲ್ಲ. ಅವ್ರೇನಾದ್ರೂ ಖಡಕ್ ರಾಜಕಾರಣಿ ನಾವು ಹೇಳಿದ್ದೀವಿ ಅಂದ್ರೆ ರಾಜೀನಾಮೆ ಕೊಟ್ಟು ಎಲೆಕ್ಷನ್ ಫೇಸ್ ಮಾಡಲಿ. ದಿನಕ್ಕೆ ಒಂದು ಮಾತು ಹೇಳೋದು, ಅವ್ರಿಗೆ ಸೋತಿರೋ ಹತಾಶೆಯಲ್ಲಿ ಎಂ ಪಿಗೆ ರಾಜೀನಾಮೆ ಕೊಡ್ಲಿ, ನಾನು ಎಮ್ ಎಲ್ ಎ ರಾಜೀನಾಮೆ ಕೊಡ್ಲಿ, ಅವ್ರು ಏನು ಒಳ್ಳೆ ಈ ಚಿಕ್ಕ ಮಕ್ಕಳು ಈ ಹೇಳ್ತಾರಲ್ಲ ಸ್ಲೋಗನ್ನು ಆ ಥರ ಹೇಳ್ತಾವ್ರೆ.